ಮಂಡ್ಯದ ಜನಕ್ಕೆ ಎದುರು ಏಡಿಯಂತೆ ಓಡಿ ಹೋಗಿರುವ ಸಿಟಿ ರವಿಗೆ ಧಿಕ್ಕಾರ. ಮನುವಾದಿ ಸಿಟಿ ರವಿಗೆ ಹೇಳಿ ಧಿಕ್ಕಾರ. ಕನ್ನಡ ಪರಂಪರೆಯ ವಿರೋಧಿ ಸಿಟಿ ರವಿಗೆ ಹೇಳಿ ಧಿಕ್ಕಾರ. City Ravi rowdy, city Ravi rowdy.
ಮಹಿಳಾ ನಿಂದಕ ಸಿಟಿ ರವಿಗೆ ಹೇಳಿ ಧಿಕ್ಕಾರ. ದೇಶ ವಿರೋಧಿ ಸಿಟಿ ರವಿಗೆ ಹೇಳಿ ಧಿಕ್ಕಾರ. ಜೈ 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 ಭೀಮ್.
ಸಿಟಿ ರವಿ ಅವರು ಇವತ್ತು 11:30ಕ್ಕೆ ನಮ್ಮ ಮಂಡ್ಯ ಜಿಲ್ಲೆ ನೆಲಕ್ಕೆ ಬರಬೇಕಾಗಿತ್ತು. ಆದ್ರೆ ಸಿಟಿ ರವಿಗೆ ಮಂಡ್ಯ ಜಿಲ್ಲೆಯ ಜನ, ಹೆಣ್ಣು ಮಕ್ಕಳು, ಪ್ರಗತಿಪರ ಸಂಘಟನೆಯವರು ಯಾವುದೇ ಕಾರಣಕ್ಕೂ ಕಾಲಿಡ್ಲಿಕ್ಕೆ ಬಿಡಲ್ಲ ಅಂತೇಳಿ ಎದುರಿ ಇವತ್ತು ನಮ್ಮ ಮಂಡ್ಯದ ಸಾಹಿತ್ಯ ಸಮ್ಮೇಳನಕ್ಕೆ ಬರ್ಲಾರ್ದರ ಗೈರಿ ಹಾಜರಾಗಿರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ, ಸದನದಲ್ಲಿ ಒಂದು ಗೌರವಯುತವಾಗಿ ಮಾತನಾಡಬೇಕಾದಂತ ಏನು ಸಿಟಿ ರವಿ ಅವರು ಹೆಣ್ಣು ಮಕ್ಕಳ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ. ಅವರು ಮನುವಾದಿ ಸಿದ್ಧಾಂತವನ್ನ ಬಯಲಿಗೆಳೆದಿದ್ದಾರೆ. ಸದ್ಯ ಇವಾಗ್ಲಾದ್ರೂ ಅವ್ರು ಒಳಗಡೆ ಇದ್ದಂತ ವಿಷಯ ಹೊರಗಡೆ ಬಂದಿದೆಯಲ್ಲ ಅಂತೇಳಿ ಇಡೀ ಕರ್ನಾಟಕ ರಾಜ್ಯದ ಜನತೆಗೆ ಗೊತ್ತಾಗ್ತಾ ಇದೆ. ಮತ್ತೆ ಜೊತೆಯಲ್ಲಿ ಅಮಿತ್ ಶಾ ಅವರು ಅಂಬೇಡ್ಕರ್ ಬಗ್ಗೆ ಹಗುರವಾಗಿ ಮಾತನಾಡಿದ್ದಾರೆ. ಅಂಬೇಡ್ಕರ್ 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 ಅಂತಾರೆ, ಅದೇ ದೇವರ ಹೆಸರಿನಲ್ಲಿ ಜಪ ಮಾಡಿದ್ರೆ 7 ಜನ್ಮದ ಪುಣ್ಯ ಬರ್ತಾ ಇತ್ತು ಅಂತ ಮಾತನಾಡಿದ್ದಾರೆ. ಆದ್ರೆ ಈ ಅಮಿತ್ ಶಾ ಅವ್ರಿಗೆ ಏನಿವತ್ತು ಅಂಬೇಡ್ಕರ್ ಬರ್ದಂತ ಸಂವಿಧಾನದೊಳಗಡೆನೆ ಇವತ್ತು ಈ ದೇಶದ ಗೃಹ ಮಂತ್ರಿ ಆಗಿರ್ತಕ್ಕಂಥದ್ದು ಅವರ ಗೆಳೆಯ ನರೇಂದ್ರ ಮೋದಿ ಅವರು ಇವತ್ತು ಅಂಬೇಡ್ಕರ್ ಬರ್ದಂತ ಸಂವಿಧಾನ ಇಲ್ಲ ಅಂತ ಹೇಳಿದ್ರೆ ಅವ್ರು ಇವತ್ತು ಈ ದೇಶದ ಪ್ರಧಾನಮಂತ್ರಿ ಆಗ್ಲಿಕ್ಕೆ ಆಗ್ತಿರ್ಲಿಲ್ಲ. ಇವತ್ತು ಏನು ಸಿಟಿ ರವಿ ಅವರು ಏನು ಮಹಿಳೆಯರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿರ್ತಕ್ಕಂಥದ್ದನ್ನ ತೀವ್ರವಾಗಿ ಖಂಡಿಸ್ತೀವಿ. ಅವರ ಸದಸ್ಯತ್ವವನ್ನ ರದ್ದು ಮಾಡಬೇಕು. ತಕ್ಷಣದಲ್ಲಿ ಅವ್ರಿಗೆ ಮಾನ ಮರ್ಯಾದೆ ಏನಾದ್ರೂ ಇದ್ರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು. ಕರ್ನಾಟಕ ರಾಜ್ಯದ ಜನತೆಯ ಮತ್ತು ಹೆಣ್ಣು ಮಕ್ಕಳ ಕ್ಷಮೆ ಕೇಳಬೇಕು ಅಂತೇಳಿ ಮಂಡ್ಯ ಜಿಲ್ಲೆ ಸಾಹಿತ್ಯ ಸಮ್ಮೇಳನದ ಮೂಲಕ ಅವ್ರಿಗೆ ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ. ಅವ್ರೇನಾದ್ರೂ ಕ್ಷಮೆ ಕೇಳಲಿಲ್ಲ ಅಂತ ಹೇಳಿದ್ರೆ ಕರ್ನಾಟಕ ರಾಜ್ಯದ ಜನ, ಪ್ರಗತಿಪರ ಸಂಘಟನೆಗಳು, ಹೆಣ್ಣು ಮಕ್ಕಳು ನಾವ್ ಯಾವುದೇ ಕಾರಣಕ್ಕೂ ಬಿಡಲ್ಲ ಅಂತ ಹೇಳ್ತಾ ಇದೀವಿ.
ಇವತ್ತಿನ ದಿನ ನಾವು ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಮಂಡ್ಯದ ಎಲ್ಲ ಪ್ರಗತಿಪರ ಮನಸ್ಸುಗಳು ಮತ್ತು ಮಹಿಳಾ ಮನಸ್ಸುಗಳು, ಸಂವಿಧಾನ ಪರವಾಗಿರುವಂಥ ಮನಸ್ಸುಗಳು ಜೊತೆನಲ್ಲಿ ಸೇರ್ಕೊಂಡು ಸಿಟಿ ರವಿಯನ್ನ ಮಂಡ್ಯದ ಸಮ್ಮೇಳನಕ್ಕೆ ಕಾಲಿಡಬಾರ್ದು ಅಂತ ಹೇಳಿ ನಿನ್ನೆ ರಾತ್ರಿಯಿಂದನೇ ಗೋ ಬ್ಯಾಕ್ ಚಳುವಳಿಯನ್ನ, ಸೋಷಿಯಲ್ ಮೀಡಿಯಾ ಅಭಿಯಾನವನ್ನ ಹಮ್ಮಿಕೊಂಡಿದ್ವಿ. ಸೊ ನಮ್ಮ ಈ ಒಂದು ಅಭಿಯಾನಕ್ಕೆ ಯಶಸ್ಸು ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಮಂಡ್ಯ ಜನರ ಈ ಒಂದು ಆಕ್ರೋಶಕ್ಕೆ ಎದರಿ ಸಿಟಿ ರವಿ ಇವತ್ತು ಸಮ್ಮೇಳನಕ್ಕೆ ಕಾಲಿಡದೇ ಇರುವಂತದ್ದು ಮಂಡ್ಯ ಜನರ ಜಯ ಅಂತಾನೆ ಹೇಳ್ಬೋದು.
CT Ravi ಮಹಿಳಾ ವಿರೋಧಿ ಅನ್ನುವಂಥದ್ದು ಇವತ್ತಿಂದ ಪ್ರೂವ್ ಆಗಿರುವಂಥದ್ದಲ್ಲ. ಹಿಂದೆನೂ ಕೂಡ ಸದನದಲ್ಲಿ ನಿತ್ಯ ಸುಮಂಗಲಿಯರು ಅನ್ನುವಂಥ ಪದವನ್ನ ಬಳಸಿ ಅವನು ಪದೇ ಪದೇ ಕಾಮುಕ, ಅವನ ತಲೆಯೊಳಗಡೆ ಬರೀ ಅಶ್ಲೀಲತೆಯನ್ನು ತುಂಬಿಕೊಂಡಿದ್ದಾನೆ ಅಂತ ಹೇಳಿ ಪದೇ ಪದೇ ಪ್ರೂವ್ ಮಾಡ್ತಾ ಇದ್ದಾನೆ. ಇವತ್ತು ಸಂವಿಧಾನ ವಿರೋಧಿಯಾಗಿರುವಂತಹ ಅಮಿತ್ ಶಾ ಅವರು ಕೊಟ್ಟಂತಹ ಹೇಳಿಕೆಯನ್ನ ವಿರೋಧಿಸಿ ಸುವರ್ಣಸೌಧದಲ್ಲಿ ಮಾತಾಡ್ತಿದ್ದಂಥ ಒಬ್ಬ ಹೆಣ್ಣು ಮಗಳನ್ನ ಅಶ್ಲೀಲವಾಗಿ ತುಚ್ಛವಾಗಿ ಮಾತಾಡಿರುವಂಥದ್ದು ಸಿಟಿ ರವಿಯ ಅಯೋಗ್ಯತನ, ಅವನ ಕಾಮುಕತನ ಮತ್ತು ಅವನು ಮಹಿಳಾ ವಿರೋಧಿತನವನ್ನ ಎತ್ತಿ ಹಿಡಿದಿದೆ. ಆ ಕಾರಣಕ್ಕೆ ಇವತ್ತು ಸಿಟಿ ರವಿ ಯಾವುದೇ ಕಾರಣಕ್ಕೂ ಮಂಡ್ಯದ ಸಾಹಿತ್ಯ ಸಮ್ಮೇಳನದಲ್ಲಿ ಅವನ ಭಾಷಣ ಮಾಡಲಿಕ್ಕೆ ಅವನಿಗೆ ಯೋಗ್ಯತೆ ಇಲ್ಲ. ಮಂಡ್ಯದ ನೆಲ ಕುವೆಂಪುರವರ ಪರಂಪರೆಯನ್ನ ಸಾರುವಂತ ನೆಲ, ಬುದ್ಧ ಬಸವ ಅಂಬೇಡ್ಕರ್ ಅವರ ಪರಂಪರೆಯನ್ನ ಸಾರುವಂತ ನೆಲ, ಸಾವಿತ್ರಿ ಮಾತೆಯ ಮಕ್ಕಳು ನಾವು. ಯಾವುದೇ ಕಾರಣಕ್ಕೂ ಇಂಥ ಒಂದು ಅಯೋಗ್ಯನಿಗೆ ಮಂಡ್ಯಕ್ಕೆ ಅವಕಾಶ ಕೊಡೋದಿಲ್ಲ ಅಂತ ಹೇಳಿ ಇವತ್ತಿನ ದಿನ ನಾವು ಪ್ರತಿಭಟನೆಯನ್ನು ಆಯೋಜನೆ ಮಾಡಿದ್ವಿ. ನಮ್ಮ ಈ ಒಂದು ಪ್ರತಿರೋಧ ಯಶಸ್ವಿಯಾಗಿದೆ. ನಮ್ಮ ಬೇಡಿಕೆ ಇಷ್ಟೇ, ಅದು ಬಿಜೆಪಿ ಪಕ್ಷ ಆಗಿರ್ಲಿ ಕಾಂಗ್ರೆಸ್ ಪಕ್ಷ ಆಗಿರ್ಲಿ, ಮಹಿಳಾ ವಿರೋಧಿಗಳು, ಕಾಮುಕರು, ಸಂವಿಧಾನ ವಿರೋಧಿಗಳು ಯಾರೇ ಇದ್ರೂ ಕೂಡ ಅಂಥವ್ರನ್ನ ಚುನಾವಣೆಯಲ್ಲಿ ನಿಂತ್ಕೊಳ್ಳಿಕ್ಕೆ ಅಥವಾ ಸಂಸದರು ಶಾಸಕರ ಸ್ಥಾನದಲ್ಲಿ ನಿಂತ್ಕೊಳ್ಳಿಕ್ಕೆ ಯೋಗ್ಯರಲ್ಲ. ಸುವರ್ಣಸೌಧದಿಂದ ಸಿಟಿ ರವಿಯನ್ನ ಉಚ್ಚಾಟನೆ ಮಾಡಬೇಕು, ಅವನಿಗೆ ಅಲ್ಲಿ ಕೂತ್ಕೊಳ್ಳಿಕ್ಕೆ ಯೋಗ್ಯತೆ ಇಲ್ಲ. ಅಮಿತ್ ಶಾ ಕೂಡ ಅಂಬೇಡ್ಕರ್ ಅವರ ಪ್ರತಿಮೆ ಮುಂದೆ ಕೂತು ಮಂಡಿಯವರಿಗೆ ಕ್ಷಮೆಯನ್ನ ಕೇಳಬೇಕು. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಇವರಿಬ್ಬರ ವಿರುದ್ಧ ಇನ್ನೂ ದೊಡ್ಡ ಮಟ್ಟದ ಹೋರಾಟವನ್ನು ರೂಪಿಸ್ತೀವಿ ಅಂತೇಳಿ ಈ ಮೂಲಕ ಆಗ್ರಹಿಸ್ತಾ ಇದೀವಿ.
CT Ravi ಅವ್ರನ್ನ ಮೊದಲು ವಿಧಾನ ಪರಿಷತ್ನಿಂದ ಉಚ್ಚಾಟನೆ ಮಾಡಬೇಕು. CT ರವಿಗೆ ವಿಧಾನ ಪರಿಷತ್ ಸದಸ್ಯರಾಗಿ ಮುಂದುವರಿತಕ್ಕಂಥ ಯಾವುದೇ ನೈತಿಕತೆ ಇಲ್ಲ. ಮಾತ್ರ ಅಲ್ಲ, ಅವ್ರಿಗೇನಾದರೂ ಅವರ ಮಾತಿನ ತಪ್ಪಿನ ಅರಿವಾಗಿದ್ರೆ ಇಡೀ ಕರ್ನಾಟಕದ ಮಹಿಳೆಯರ ಕಾಲಿಡಿದು ಕ್ಷಮೆ ಕೋರಬೇಕು CT Ravi. CT Ravi ಕೇವಲ ಕಾಂಗ್ರೆಸ್ ಪಕ್ಷದ ಮಂತ್ರಿಯ ವಿರುದ್ಧ ಮಾಡಿರ್ತಕ್ಕಂಥ ಆಪಾದನೆ ಅಲ್ಲ ಇದು. ಇದು ಇಡೀ ಕರ್ನಾಟಕದ ದೇಶದ ಮಹಿಳೆಯರ ಬಗ್ಗೆ ಮಾಡಿರ್ತಕ್ಕಂಥ ಅಪಮಾನ, ಅವರ ಬಗ್ಗೆ ಆಡಿರ್ತಕ್ಕಂಥ ಅವಮಾನಕಾರಿಯಾಗಿರ್ತಕ್ಕಂಥ ಮಾತು. ಆದ್ರಿಂದ CT ರವಿಗೆ ಕ್ಷಮೆ ಅಂತಕ್ಕಂಥದ್ದು ಇಲ್ಲವೇ ಇಲ್ಲ. ಅವರು ಮಂಡ್ಯದ ನೆಲಕ್ಕೆ ಕಾಲಿಡಕ್ಕೆ ಎದುರಿ ಓಡಿ ಹೋಗಿರ್ತಕ್ಕಂಥ ಹೇಡಿ ಅವರೊಬ್ಬ. ಬಹುಶಃ ಮಂಡ್ಯ ನೆಲಕ್ಕೆ ಕಾಲಿಟ್ಟಿದ್ದಿದ್ರೆ ಮಂಡ್ಯದ ಮಹಿಳೆಯರು ಅವರ ವಸ್ತ್ರದೊಳಗಡೆ ಪೊರಕೆಯನ್ನು ರೆಡಿ ಮಾಡಿ ಇಟ್ಕೊಂಡಿದ್ರು. ಅವರೇನಾದ್ರೂ ಕಾಲಿಟ್ಟಿದ್ರೆ ಪೊರಕೆ ಸೇವೆ ಆಗುತ್ತೆ ಮಂಡ್ಯದ ಮಹಿಳೆಯರಿಂದ ಅಂತೇಳಿ ಹೆದರಿ ಹೇಡಿ ರೀತಿ ಓಡಿ ಹೋಗಿದ್ದಾರೆ CT Ravi. ಆ ಮೂಲಕ ಮಂಡ್ಯದ ಜನರಿಂದ ಶಿಕ್ಷೆಗೊಳಗಾಗ್ತಕ್ಕಂಥದ್ದನ್ನು ತಪ್ಪಿಸ್ಕೊಂಡಿದ್ದಾರೆ. ಮುಂದೆನೂ ನಾವು ಹೇಳ್ತೀವಿ, ಮಂಡ್ಯದ ನೆಲಕ್ಕೆ ಕೋಮುವಾದಿ ಶಕ್ತಿಗಳು CT Ravi ಅಂತ ವಿಕೃತ ಕ್ರಿಮಿನಲ್ಗಳು ಕಾಲಿಟ್ರೆ ನಾವು ಅವ್ರನ್ನ ಸಹಿಸೋದಿಲ್ಲ ಅನ್ನುವಂಥ ಎಚ್ಚರಿಕೆಯನ್ನ ಈ ಮೂಲಕ ನಾನು ಕೊಡ್ಲಿಕ್ಕೆ ಬಯಸ್ತೀನಿ.
ಸ್ನೇಹಿತರೆ, ಇವತ್ತೇನು ಈ ಒಂದು CT Ravi ಕೋಮುವಾದಿಗೆ ಗೋ ಬ್ಯಾಕ್ ಚಳವಳಿಯನ್ನ ಮಾಡ್ತಾ ಇದ್ದೀವಿ. ಇದರ ಉದ್ದೇಶ ಒಂದು ಮಹಿಳೆ ಸಚಿವ ಅನ್ನೋದು ನೋಡ್ದಂತಾನೆ, ಸಂವಿಧಾನಬದ್ಧ ಕಾನೂನುಗಳಿದ್ರೂ ಕೂಡ ಅದಕ್ಕೆ ಭಯ ಪಡ್ದಂತಾನೆ ಆಕೆನ ಪ್ರಾಸಿಕ್ಯೂಟ್ ಅಂತ ಏನು ನಿಲ್ಲಿಸಿರುವಂಥದ್ದು ಇಡೀ ಮಹಿಳಾ ಸಮಾಜಕ್ಕೆ ಮಾಡುವಂಥ ಒಂದು ಅಪಮಾನ. ಇಂಥ ಕಿಡಿಗೇಡಿ ಕೋಮುವಾದಿ ನಾಲ್ಗೆಯನ್ನು ಹರಿಬಿಟ್ಟು ಮನಸ್ಸಿಗೆ ಬಂದಂತೆ ತಲೆಗೆ ಯೋಚನೆ ಮಾಡದಂತೆಯೇ ಮಾತಾಡ್ತಿರ್ತಕ್ಕಂಥವನು ಈತ ಒಂದು ಸಂವಿಧಾನ ವಿರೋಧಿ. BJPಯ ಸುಮಾರು ಹಲವಾರು ಜನ ಸಚಿವರು, ಸಂಸದರು, ಶಾಸಕರು ಸೇರಿದಂತೆಯೇ ಮಹಿಳೆಗೆ ಕೆನ್ನೆಗೆ ಬಾರಿಸುವಂಥದ್ದು, ಮಹಿಳೆಗೆ ಹೊಡೆಯುವಂಥದ್ದು, ಅವ್ಯಾಚ್ಯ ಶಬ್ದಗಳಿಂದ ಬೈಯುವಂಥದ್ದು, ಅತ್ಯಾಚಾರ ಕೃತ್ಯ ಎಸಗುವಂಥದ್ದು, ಪೋಸ್ಕೋ ಕಾಯ್ದೆ ಅಡಿಯಲ್ಲಿ ಕೇಸ್ ದಾಖಲಾಗಿದ್ರೆ ಅರೆಸ್ಟ್ ಆಗದೆ ಇರುವಂಥದ್ದು, ಇವೆಲ್ಲವೂ ಕೂಡ ಸಂವಿಧಾನಬದ್ಧವಾದಂಥ ಹಕ್ಕುಗಳನ್ನ, ಕಾನೂನುಗಳನ್ನ ದಮನ ಮಾಡಲಿಕ್ಕೆ ಇಂಥ ಒಂದು ಕೋಮುವಾದಿಗಳು ಇಡೀ ರಾಜಕೀಯವನ್ನು ಆವರಿಸ್ಕೊಂಡಿದ್ದಾರೆ. ಇಂತಹ ಕೋಮುವಾದಿಗಳಿಗೆ ಈ ಮಂಡ್ಯದ ನೆಲದಲ್ಲಿ ನಾವು ಬಿಟ್ಕೊಡಲ್ಲ. ಈ ಗಂಡು ಮೆಟ್ಟಿನ ನಾಡು ಕುವೆಂಪು ಪರಂಪರೆ, ಅಂಬೇಡ್ಕರ್ ತತ್ವ ಸಿದ್ಧಾಂತಗಳು ಮತ್ತು ಜ್ಯೋತಿಬಾಯಿ ಫುಲೆ, ಸಾವಿತ್ರಿಬಾಯಿ ಫುಲೆ ಕೊಟ್ಟಂಥ ಸಂದೇಶಗಳು ಈ ದೇಶಕ್ಕೆ ಮಾದರಿಯಾಗಿವೆ. ಇಂತಹ ಗೂಡ್ಸೆ ಸಂತಾನದ, ಗೋಲ್ವಾರ್ಕಲ್ ಸಂತಾನದ ಸಂತಾನೋತ್ಪತ್ತಿಗಳು ಈ ರೀತಿ ನಾಲಿಗೆಯನ್ನು ಹರಿಬಿಟ್ಟಿರುವಂಥದ್ದನ್ನು ನಾವಿವತ್ತು ವಿರೋಧಿಸ್ತಾ ಇದ್ದೀವಿ. ಇದೇ ರೀತಿ ಮುಂದುವರೆದಂದ್ರೆ ಇವರ ನಾಲಿಗೆಗಳಿಂದ ಕೆಟ್ಟ ಪದಗಳನ್ನ ಬಳಸುವಂಥದ್ದಾಗಲಿ, ಕೋಮು ದ್ವೇಷ ಭಾವನೆಗಳನ್ನ ಹುಟ್ಟುವಂಥದ್ದಾಗಲಿ ಮಾಡಿದ್ರೆ ಮುಂದಿನ ದಿನ ಇಡೀ ಭಾರತಾದ್ಯಂತ ಕರೆ ಕೊಟ್ಟು ಇವರ ಶಾಸನ ಸಭೆಗಳಲ್ಲಿರುವಂಥ ಸ್ಥಾನಗಳನ್ನ ರಾಜೀನಾಮೆ ಕೊಟ್ಟು ಇಳಿಸಬೇಕು ಅಂತ ಒಂದು ಪ್ರತಿರೋಧದ ಒಂದು ಚಳಿವಳಿಯನ್ನು ಇಡೀ ದೇಶದ ಮುಂದೆ ನಾವು ಹಮ್ಮಿಕೊಳ್ಳಲಿಕ್ಕೆ ನಾವು ಈ ಮೂಲಕ ಎಚ್ಚರಿಸ್ತಾ ಇದ್ದೀವಿ. ಎಲ್ಲ ಕಾಂಗ್ರೆಸ್ ಪಕ್ಷವಾಗಲಿ, BJP ಆಗಲಿ, ಯಾವುದೇ ಪಕ್ಷದ ರಾಜಕಾರಣಿಗಳಾಗಲಿ ಮಾತುಗಳನ್ನ ಗೌರವಯುತವಾಗಿ ಸೌಜನ್ಯದಿಂದ ವರ್ತಿಸಬೇಕು. ಇಲ್ಲಂತಂದ್ರೆ ಪ್ರತಿಪಕ್ಷದ ನಾಯಕರಿಗೂ ಕೂಡ ನಾವು ಇದನ್ನು ವಿರೋಧಿಸುವಂಥ ಒಂದು ದೊಡ್ಡ ಚಳುವಳಿಯನ್ನು ಹುಟ್ಟಾಕ್ತೀವಿ ಅಂತ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀವಿ.